ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕು 16 ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು 2023-24ನೇ ಸಾಲಿನಲ್ಲಿ 9.5 ಲಕ್ಷ ನಿವ್ವಳ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ನಂಜುಂಡಸ್ವಾಮಿರವರು ತಿಳಿಸಿದರು. ಅವರು ಸಂಘದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಸಂಘವು ಸುಮಾರು 1782 ಸದಸ್ಯರನ್ನು ಹೊಂದಿದ್ದು, ಇಲ್ಲಿಯವರೆಗೆ ಹೈನುಗಾರಿಕೆ ಹಾಗೂ ಬೆಳೆ ಸಾಲ ಸೇರಿದಂತೆ ಸುಮಾರು 11 ಕೋಟಿ 23 ಲಕ್ಷ ರು ಸಾಲವನ್ನು ನೀಡಿದ್ದು, ಅಂದಾಜು 9.5 ಲಕ್ಷ ನಿವ್ವಳ ಲಾಭ ಗಳಿಸಿದೆ ಎಂದರಲ್ಲದೆ, ಸಂಘದ ಸದಸ್ಯರುಗಳು ಸಂಘದಿಂದ ರೈತರಿಗಾಗಿಯೇ ಇರುವ ಸೌಲಭ್ಯಗಳನ್ನು ಪಡೆದುಕೊಳ್ಳುವ ಜೊತೆಗೆ ಸಂಘದಿಂದ ಪಡೆದಿರುವ ಸಾಲವನ್ನು ಸುಸ್ತಿದಾರರಾಗದೆ ಸಕಾಲದಲ್ಲಿ ಪಾವತಿ ಮಾಡುವ ಮೂಲಕ ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡಿ ಶ್ರಮಿಸಬೇಕು ಎಂದು ತಿಳಿಸಿದರು.
ಉಳಿಕೆ ಹಣ ಕಟ್ಟಡ ನಿಧಿಗೆ 43,775 ರೂಪಾಯಿ. ಒಟ್ಟು 9,41,795 ರೂಪಾಯಿ 99 ಪೈಸಾ. 4,000 ಸುಸ್ತಿ ಇದು ಮಾರ್ಚಿಗೆ ಮಾತ್ರ. ಇದು SHG ಸಾಲ 20 ಕೇಸಿಂದ 21,18,245 ರೂಪಾಯಿ ಅದ. 11 ಸಂಘ ಸುಸ್ತಿ 3,49,811. ವ್ಯಾಪಾರ ಸಾಲ 166 ಜನಕ್ಕೆ 57,10,212 ರೂಪಾಯಿ ಬಾಕಿ ಅದ. 116 ಜನ ಸುಸ್ತಿ 9,17,081 ರೂಪಾಯಿ. ಸ್ವಂತ ಸಾಲ 44 ಜನಕ್ಕೆ 14,76,000 ಅದ. ಸುಸ್ತಿ 6 ಜನಕ್ಕೆ 61,000. ಒಟ್ಟು ನಮ್ಮ ಸಾಲ 1283 ಜನಕ್ಕೆ 11,23,44,657 ರೂಪಾಯಿ ಅದ. ಅದರಲ್ಲಿ 179 ಜನದಿಂದ 50,99,982 ರೂಪಾಯಿ ಸುಸ್ತಿ ಅದ. ಟೋಟಲ್ ಸುಸ್ತಿ ಎಲ್ಲಾ ಸಾಲ ಸುಸ್ತಿ ಸೇರಿ ಎಲ್ಲ ಸುಸ್ತಿ. ನಮ್ದು ದೀರ್ಘ MTL ಸುಸ್ತಿ ಇಲ್ಲ, KCC ಸಾಲ, SHG ಸಾಲ, ವ್ಯಾಪಾರ ಸಾಲ ಮೂರೇ ಸುಸ್ತಿ.
ಸುಮಾರು 2ರಿಂದ 3 ತಿಂಗಳು ನಿಮಗೆ ಸಾಲವನ್ನು ಕೊಡೋದಕ್ಕೆ ಸತಾಯಿಸ್ತಾರೆ ಬಂಧುಗಳೇ. ನಮ್ಮಲ್ಲಿ RTCನಲ್ಲಿ ನಿಮ್ಮ ಹೆಸರಿದ್ರೆ ಸಾಕು, ನಾವು ನಿಮಗೆ ಸಕಾಲ ಒಂದು 15 ಡೇಸ್ ಒಳಗಡೆ, 15 ದಿನಗಳ ಒಳಗಡೆ ನಿಮಗೆ ಸಾಲವನ್ನು ಕೊಡುವ ಒಂದು ವ್ಯವಸ್ಥೆ ನಮ್ಮ ಬ್ಯಾಂಕಿನಲ್ಲಿ ಇದೆ ಬಂಧುಗಳೇ. ಹಾಗಾಗಿ ನಿಮ್ಮ ಸಹಕಾರ ನಮ್ಮ ಬ್ಯಾಂಕಿಗೆ ಅತ್ಯಗತ್ಯ. ಇದೇ ರೀತಿ ಮುಂದೆ.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನನ್ನ ಆತ್ಮೀಯ ಸ್ನೇಹಿತರು, ಸಂಘದ ಅಧ್ಯಕ್ಷರು ಆದಂತಹ ನಂಜುಂಡಸ್ವಾಮಿ ಅವರೇ ಹಾಗೂ ಎಲ್ಲ ಕಾರ್ಯಕಾರಿಣಿ ಮಂಡಳಿಯ ಸದಸ್ಯರುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸಹಕಾರ ಬಂಧುಗಳೇ, ನಂಜಪ್ಪಣ್ಣವ್ರು ಹೇಳ್ದಂಗೆ ಇದೆಲ್ಲ ಚರ್ಚೆಗಳು ನಡೀಲೇಬೇಕು. ಚರ್ಚೆಯಾಗಿ ಚರ್ಚೆಯ ತದನಂತರ ಎಲ್ಲ ಸರಿದೂಗಿಸ್ಕೊಂಡು ಹೋಗುವಂಥದ್ದು ಈ ಒಂದು ವಾರ್ಷಿಕ ಮಹಾಸಭೆಯ ಉದ್ದೇಶ ಅಂತ ನಾವಾದರೂ ಭಾವಿಸ್ಕೊಂಡಿದ್ದೀವಿ. ಜೊತೆ ಜೊತೆಯಲ್ಲಿ ಕೆಲವೆಲ್ಲ ನ್ಯೂನ್ಯತೆಗಳನ್ನು ಈ ನಮಗೆ ಸಿಗೋಂಥದ್ದು ಈ ಬಾಡಿ 2 ತಿಂಗಳು ಒಂದ್ಸಾರಿ, ಒಂದು ತಿಂಗಳು ಒಂದ್ಸಾರಿ ಸಭೆಗಳನ್ನ ಮಾಡ್ತಾರೆ, ಮಂತ್ಲಿ ಸಭೆಗಳು ಅಂತ ಮಾಡ್ತಾರೆ. ನಮಗೆ ಸಿಗೋಂಥದ್ದು ವಾರ್ಷಿಕ ಸಭೆ ಅಂದರೆ ವರ್ಷದಲ್ಲಿ ಒಂದು ದಿನ ನಮ್ಮ ಸಂಘದ ಆವು ಹೋಗುಗಳನ್ನು, ಅಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ತಿಳ್ಕೊಳ್ಳಕ್ಕಂಥ ಹಕ್ಕಿರ್ತಕ್ಕಂಥದ್ದು ಈ ಒಂದು ಸುದಿನ. ಅಂಥದ್ರಲ್ಲಿ ಚರ್ಚೆ ಮಾಡಲೇಬೇಕು, ಗೊತ್ತಿಲ್ಲದಿದ್ದನ್ನು ತಿಳ್ಕೊಳ್ಳೇಬೇಕು. ಇಲ್ಲೆಲ್ಲ ತಾವೆಲ್ಲ ಹಿಂದೆ ಅಧ್ಯಕ್ಷರಾಗಿದ್ದಂಥವ್ರು ಇದ್ದೀರಿ, ಚುನಾಯಿತ ಪ್ರತಿನಿಧಿಗಳಿದ್ದೀರಿ, ಹಾಗೂ ಎಲ್ಲ ವಿದ್ಯಾವಂತರಿದ್ದೀರಿ, ಎಲ್ಲ ಥರ ಭಾಳ ಚೆನ್ನಾಗಿ ತಿಳ್ಕೊಂಡಿರ್ತಕ್ಕಂಥ ಜನಗಳೇ ಜಾಸ್ತಿ ಇದ್ದೀರಿ ಅಂತ ನಾನಾದರೂ ಈ ಸಂದರ್ಭದಲ್ಲಿ ಭಾವಿಸ್ತಾ, ನಮ್ಮ ಸಹಕಾರ ಸಂಘ ಲೋನ್ನ ವಿಚಾರದಲ್ಲೇ ಆಗಲಿ, ಕೆಲವು ಯಾವುದೇ ವಹಿವಾಟಿನ ವಿಚಾರಗಳೇ ಆಗಲಿ, ನನ್ನ ತಿಳಿದ ಮಟ್ಟಿಗೆ, ತಮಗೂ ತಿಳಿದ ಮಟ್ಟಿಗೆ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ಈ ಸಹಕಾರ ಸಂಘ, ಈ ಬಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಇಲ್ಲಿರ್ತಕ್ಕಂಥವರೆಲ್ಲ ನೀವು ಹೇಗೆ ಹೇಳ್ತೀರಾ ಹಾಗೇನೆ ಮಾಡ್ಕೊಂಡು ಹೋಗೋದು. ಇದೇನು ಇಲ್ಲಿ ಸಹಕಾರ ಸಂಘದಲ್ಲಿ ಕೆಲವೆಲ್ಲ ಸಣ್ಣ ಪುಟ್ಟದ್ದು ಹೇಳಿದ್ರು ನಂಜಪ್ಪಣ್ಣ, ಅದನ್ನ ಅವ್ರು ಹೇಳೋದನ್ನ ಸರಿಪಡಿಸ್ಕೊಂಡು ಹೋಗೋಂಥ ಅಧ್ಯಕ್ಷರುಗಳು, ಸಂಘದ ಸದಸ್ಯರುಗಳು ಹಾಗೂ ನಮ್ಮ ಕಾರ್ಯಕಾರಿಣಿ ಮಂಡಳಿಯ ಕಾರ್ಯನಿರ್ವಹಣಾ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಎಲ್ಲರೂ ಅದು ನೀವು ಹೇಗೆ ಹೇಳ್ತೀರಾ ಕಾನೂನು ಚೌಕಟ್ಟಿನಲ್ಲಿ ಸಹಕಾರದ ಸಂಘದ ನಿಬಂಧನೆಗೆ ಒಳಪಟ್ಟಂಗೆ ಅವರು ಕಾರ್ಯವನ್ನು ನಿರ್ವಹಿಸ್ಕೊಂಡು ಹೋಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಮಾತಾಡೋ ಅಂಥದ್ದು.
ಅಂತ ನಾವು ಯಾರೂ ಗ್ರಹಿಸ್ಕೊಳಕ್ಕಾಗಲ್ಲ. ಚರ್ಚೆ ಆದ್ರೇ ಅದಕ್ಕೊಂದು ಗಮ್ಮತ್ತಿರೋದು. ದಯವಿಟ್ಟು ಈಗಾಗಲೇ ನಮ್ಮ ಸಂಘ ಭಾಳ ಈ ತಾಲೂಕಲ್ಲೇ ಒಳ್ಳೆ ಉನ್ನತ ಮಟ್ಟಕ್ಕೆ ಬಂದಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಲ್ಲಿ ಪಡೆಯತಕ್ಕಂಥ ಸಾಲಗಳಿರಲಿ, ಏನೇ ಇರಲಿ, ಇಲ್ಲಿ ಸಾಲ ಅಂತಂದರೆ ಸಾಮಾನ್ಯವಾಗಿ RTCಗೆ ಕೊಡ್ತಕ್ಕಂಥದ್ದು ಇಲ್ಲಿ ಮೊದಲನೇದು ಆದ್ಯತೆ, RTCಗೆ ಮೊದಲನೇ ಆದ್ಯತೆ. ಆಮೇಲೆ ವೈಯಕ್ತಿಕ ಸಾಲಗಳು ಅಂತಂದರೆ ವ್ಯಾಪಾರಕ್ಕೆ ಮತ್ತು ಇತರೆ ವ್ಯವಹಾರಕ್ಕೆ ಅಂತ ಬೋರ್ಡಲ್ಲಿ ಅದನ್ನು ಅಪ್ರೂವಲ್ ಮಾಡ್ಕೊಂಡು ಕೊಡ್ತಕ್ಕಂಥ ಒಂದು ಪರಿಪಾಠ ಮೊದಲಿಂದ ಬಂದಿದೆ. ಅದನ್ನು ಯಾರು ಪಿಗ್ಮಿ ಕಟ್ಕೊಂಡ್ಬಂದಿದ್ದಾರೆ ಅವ್ರಿಗೆಲ್ಲ ವೈಯಕ್ತಿಕ ಸಾಲನ ಕೊಡ್ತಾರೆ. ಅವ್ರೇನು ಕಟ್ಟಿದ್ದಾರೆ ಆ ಆಧಾರದ ಮೇಲೆ ಅವರು ಕಟ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ಕೊಡ್ತಾರೆ. ಅದನ್ನು ಅವರು ಸಹ ನಿಷ್ಠೆಯಿಂದ ಅದನ್ನು ಕಟ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಈಗ ವರದಿನ ನೀವು ಅವಲೋಕನ ಮಾಡಿದರೆ 9 ಕೋಟಿ 10 ಕೋಟಿಗೆ ಮೀರಿದೆ ಇಲ್ಲಪ್ಪ?
11 ಕೋಟಿ.
13, 11 ಕೋಟಿ ಸಾಲವನ್ನು ನಮ್ಮ ರೈತರಿಗೆ ಪ್ರತಿ ವರ್ಷ ಹಂಚಿಕೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
11 ಕೋಟಿ.
ಅದನ್ನು ಅದೇ ರೀತಿಯಾಗಿ ಅದನ್ನು ರಿನ್ಯೂ ಮಾಡ್ತಾ ಇದ್ದಾರೆ, ಕಷ್ಟಪಟ್ಟು ರಿನ್ಯೂ ಮಾಡ್ತಾ ಇದ್ದಾರೆ. ಯಾವ್ದಾದ್ರು ರೂಪದಲ್ಲಿ ಅದನ್ನು ಹಣ ಹೊಂದ್ಕೊಂಡು ಅದನ್ನು ರೈತರು ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶನ ಅವರು ಈಡೇರ್ಸ್ಕೊಂಡ್ ಬರ್ತಾ ಇದ್ದಾರೆ. ಅದರಲ್ಲಿ ನಾವು ಇಲ್ಲ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದು ನಾವು ಸ್ವಲ್ಪ ನಾವು ಅವ್ರಿಗೂ ಮಾರ್ಜಿನ್ ಕೊಡಬೇಕು, ಅವರ ಒಂದು ಶ್ರಮಕ್ಕೆ ನಾವು ಅವರ ಒಂದು ಪ್ರೋತ್ಸಾಹವನ್ನು ನಾವು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾವೇನೇ ಕೇಳಿದರೂ ಸಹ ಅದು ಅವರ ಹಿತದೃಷ್ಟಿಯಿಂದ ನಾವು ಕೇಳಿರ್ತೀವಿ. ಕೇಳದೇ ಇದ್ದರೆ ಅದು ಭಾಳ ಇದಾಗ್ತದೆ, ಒಂದು ಸೈಡ್ ಆಗ್ಬಿಡ್ತದೆ. ಕೇಳಬೇಕು, ಕೇಳಿದ್ರೆ ಅದು ಚೆನ್ನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈಗಾಗಲೇ ಟೈಮ್ ಆಗಿದೆ, ಸಭೆ ಮುಕ್ತಾಯ ಹಂತಕ್ಕೆ ಬಂದಿದೆ. ಈಗ ನಾವೆಲ್ಲ ಈ ಸಂಘವನ್ನು ಅಭಿವೃದ್ಧಿ ಮಾಡಬೇಕು ಅಂತಂದರೆ ನಾವೆಲ್ಲ ಸಾಲ ಮರುಪಾವತಿ ಮಾಡುವಂಥ ಒಂದು ಶಕ್ತಿಯನ್ನು ನಾವು ಬೆಳೆಸ್ಕೋಬೇಕು. ನಮ್ಗೆ ಶಕ್ತಿ ಕಡಿಮೆ ಆಗ್ಬಿಟ್ಟಿದೆ. ನಾವು ಭತ್ತ ಬೆಳಿತೀವಿ, ಇನ್ನೇನೋ ಬೆಳಿತೀವಿ, ಆದರೂ ಸಾಲ ಮಾತ್ರ ಬೇಕು ಅಂತದೇ ವಿನ ಬೇಡ ಅಂತ ಹೇಳ್ತಾ ಇಲ್ಲ ಯಾರು. ಎಷ್ಟು ಕೊಟ್ಟರು ತಗೊಳಕ ರೈತ ರೆಡಿ ಇದ್ದಾನೆ. ಆ ಮಟ್ಟಕ್ಕಿದೆ ನಮ್ಮ ಪರಿಸ್ಥಿತಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಏನೇ ಆಗಲಿ ನಾವೆಲ್ಲ ಈ ಒಂದು ಸಹಕಾರವನ್ನು ನಾವು ಅವ್ರ ಜೊತೆಯಲ್ಲಿ ನಾವು ಬೆಳೆಸ್ಕೊಂಡು ಹೋಗೋಣ. ಈ ಸಹಕಾರ ಸಂಘ ಅಭಿವೃದ್ಧಿ ಆಗಲಿ, ಈ ಸಹಕಾರ ಸಂಘಕ್ಕೆ ಎಲ್ಲರೂ ಸಹ ತಮ್ಮದೇ ಆದ ಒಂದು ಸೇವೆಯನ್ನು ಮಾಡಲಿ. ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಸಂಘವನ್ನು ಲಾಭದ ಮಟ್ಟಕ್ಕೆ ತಗೊಂಡೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ.
ಬಂಧುಗಳೇ, ಈ ದಿನ ನಮ್ಮ ಬ್ಯಾಂಕಿನ ಒಂದು ವಾರ್ಷಿಕ ಮಹಾಸಭೆಯನ್ನು ಆಯೋಜಿಸಿದ್ದೇವೆ. ಈ ಒಂದು ಸರ್ವ ಸದಸ್ಯರ ಮಹಾಸಭೆಯಲ್ಲಿ ನಮ್ಮ ಮಾಜಿ ಅಧ್ಯಕ್ಷರಾದಂಥ ನಂಜಪ್ಪನವರು ಸುಮಾರು ವಿಚಾರಗಳನ್ನು ಚರ್ಚೆ ಮಾಡಿದ್ರು. ಆ ಚರ್ಚೆಗಳನ್ನೆಲ್ಲ ನಾವು ಮುಂದಿನ ಆಡಳಿತ ಮಂಡಳಿಯ ಸಂದರ್ಭದಲ್ಲಿ ಅದೆಲ್ಲ ನಾವು ಅದನ್ನು ತಗೊಂಡು ನಾವು ಮುಂದೆ ಸಹಕಾರಿ ಬಂಧುಗಳಿಗೆ ಯಾವ ರೀತಿ ನಾವು ಖರ್ಚು ವೆಚ್ಚಗಳನ್ನ ಕಡಿಮೆ ಮಾಡ್ಬೋದು ಅದೆಲ್ಲ ನಾವು ನಮ್ಮ ಸಭೆಯಲ್ಲಿ ಇಟ್ಟು ನಾವು ತೀರ್ಮಾನ ತಗೋತೀವಿ ಅಂತ ಈ ಒಂದು ಸಭೆಯಲ್ಲಿ ನಾನು ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೇನೆ. ಜೊತೆಗೆ ನಮ್ಮ ಇನ್ನೊಬ್ಬ ತಾಲೂಕು ಪಂಚಾಯತಿ ಮಾಜಿ ಸದಸ್ಯರಾದಂಥ ಶ್ರೀಕಂಠಪ್ಪ ಅವರು ಮಾತಾಡಿದ್ದಾರೆ. ಅವರು ಸುಧಾ ನಮ್ಮ ಬ್ಯಾಂಕಿನ ಬಗ್ಗೆ ಒಂದು ಮೆಚ್ಚುಗೆ ಮಾತನಾಡಿದ್ದಾರೆ. ಅವರ ಮೆಚ್ಚುಗೆ ಮಾತನ್ನ ಮುಂದಿನ ದಿನಗಳಲ್ಲೂ ಸಹ ನಮ್ಮ ಸಹಕಾರ ಬ್ಯಾಂಕ್ ಎಲ್ಲ ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಸಹಕಾರಿ ಬಂಧುಗಳಿಗೂ ಸಾಲವನ್ನು ಕೊಡುವುದರ ಜೊತೆಗೆ ನಿಮ್ಗಳ ಒಂದು ಕಷ್ಟ ಸುಖಗಳಿಗೆ ಅಡ್ವಾನ್ಸ್ ಆಗಿ ಒಂದು ಹಣವನ್ನು ಕೊಡ್ತಾರೆ ಏನು ಒಂದು ನಂಬಿಕೆ ಮೇಲೆ ಅಂತ ಹೇಳಿದ್ದಾರೆ. ಅದನ್ನು ಸಹ ನಾವು ಮುಂದುವರಿಸಿಕೊಂಡು ಕಷ್ಟ ಸುಖಗಳಲ್ಲಿ ನಾವು ಸಹಕಾರ ಸಂಘದಲ್ಲಿ ಬರೀ ಸಾಲ ಕೊಡುವುದು ಅಷ್ಟೇ ಅಲ್ಲ, ಸಹಕಾರಿ ಬಂಧುಗಳಿಗೆ ನಾವು ಕಷ್ಟದಲ್ಲೂ ನಾವು ಭಾಗಿಯಾಗ್ತೇವೆ ಅಂತ ಹೇಳ್ತಾ, ಜೊತೆಗೆ ಸಾಲ ಕಟ್ಟೋದಕ್ಕೆ ಕೆಲವರು ಸಮಸ್ಯೆ ಇದೆ ಅಂತ ಹೇಳ್ತಾರೆ, ಅಂಥದ್ದೆಲ್ಲವೂ ನಾವು ಸಾಲ ಕಟ್ಟಿ ನಮ್ಮ ಬ್ಯಾಂಕಿನಲ್ಲಿ ಸುಸ್ತಿದಾರರಾಗದಂಗೆ ನಾವು ನೋಡಿಕೊಂಡು ಸಂಘ ಅಭಿವೃದ್ಧಿ ಹೋಗೋದಕ್ಕೆ ಮತ್ತು ಸಂಘ ಲಾಭವನ್ನು ಗಳಿಸೋದಕ್ಕೆ ನಾವು ಸಂಘದ ಒಂದು ಸ್ವಯಾಭಿವೃದ್ಧಿಗೋಸ್ಕರ ನಾವು ಈ ಒಂದು ಕೆಲಸ ಮಾಡ್ತೀವಿ ಅಂತ ಈ ಸಭೆಯಲ್ಲಿ ನಾನು ನಿಮ್ಮೆಲ್ಲರಿಗೂ ನಮ್ಮ ಆಡಳಿತ ಮಂಡಳ ಪರವಾಗಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಜೊತೆಗೆ ನಮ್ಮ ಸಂಘದಲ್ಲಿ ಒಟ್ಟು 1782 ಸದಸ್ಯರು ಇದ್ದಾರೆ. ಇವರೆಲ್ಲರಿಗೂ ನಾವು ಈ ವಾರ್ಷಿಕ ವರ್ಷದಲ್ಲಿ 11 ಕೋಟಿಗೂ ನಾವು ಹೆಚ್ಚು ಸಾಲವನ್ನು ಕೊಟ್ಟಿದ್ದೇವೆ. ಇದು ಇಷ್ಟು ವಹಿವಾಟು ನಡೆಯೋದಕ್ಕೆ ನಮ್ಮ ಬ್ಯಾಂಕ್ನಲ್ಲಿ ನಮ್ಮ ಸಹಕಾರಿ ಬಂಧುಗಳಾದ ನೀವೇ ಕಾರಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ನಮ್ಮ ಬ್ಯಾಂಕ್ ಲಾಭ ಹೊಂದಿದೆ ಅನ್ನೋದಕ್ಕೆ ನೀವು ತಗೊಂಡುಕೊಂಡಂತ ಸಾಲ ಸಕಾಲದಲ್ಲಿ ಮರುಪಾವತಿ ಮಾಡಿರೋದ್ರಿಂದನೇ ನಮಗೆ ಲಾಭ ಬಂದಿದೆ.
ನೀವು ಸಾಲವನ್ನಾದ್ರೂ ಮರುಪಾವತಿ ಮಾಡಿರ್ಲಿಲ್ಲ ಅಂದ್ರೆ ನಮ್ಮ ಸಂಘ ಯಾವುದೇ ಕಾರಣಕ್ಕೂ ಲಾಭದತ್ತ ಹೋಗೋದು ಸಾಧ್ಯವೇ ಇಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗಾಗಿ ನಿಮ್ಮಗಳ ಸಹಕಾರದಿಂದ ನಮ್ಮ ಬ್ಯಾಂಕು ಅಭಿವೃದ್ಧಿಯನ್ನು ಹೊಂದ್ತಾ ಇದೆ. ನಂಜನಗೂಡು ತಾಲೂಕಿನಲ್ಲಿ ಒಂದು ಮಾದರಿ ಬ್ಯಾಂಕ್ ಏನಾದ್ರು ಇದೆ ಅಂತಂದ್ರೆ ನಮ್ಮ 16 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಜೊತೆಗೆ ಸರ್ಕಾರಿ ಸವಲತ್ತುಗಳಾದಂತ ವಿಮಾ ಯೋಜನೆಯನ್ನ ನಾವು ಮಾಡ್ತಾ ಇದ್ದೀವಿ. ಅದರ ಒಂದು ಸವಲತ್ತುಗಳನ್ನು ಸಹ ಸಹಕಾರಿ ಬಂಧುಗಳು ಪಡ್ಕೋಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಜೊತೆಗೆ ಈ ಒಂದು ಬ್ಯಾಂಕು ಇವತ್ತು ಅಭಿವೃದ್ಧಿ ಹೊಂದ್ತಾ ಇದೆ ಮತ್ತು ಈ ಭಾಗದ ರೈತರಿಗೆ ಸಾಲವನ್ನ ಕೊಟ್ಟುಕೊಂಡು ಅವರ ವ್ಯವಸಾಯ ಮತ್ತು ಕೃಷಿ ಚಟುವಟಿಕೆಗಳಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾ ಬರ್ತಾ ಇದೆ ಅಂತ ಹೇಳಿದ್ರೆ, ನಮ್ಮನ್ನ ಹಿಂದಿನ ಅಧ್ಯಕ್ಷರುಗಳು ಏನ್ 1976ನೇ ಇಸ್ವಿನಲ್ಲಿ ನಮ್ಮ ಬ್ಯಾಂಕ್ ಸ್ಥಾಪನೆ ಆಯಿತು, ಅಲ್ಲಿಂದ ಇಲ್ಲಿವರೆಗೆ ಅವರು ಆಡಳಿತ ಮಂಡಳಿನಲ್ಲಿ ಇದ್ದಂತ ಅಧ್ಯಕ್ಷರುಗಳ ಒಂದು ಶ್ರಮ ಮತ್ತೆ ಅವರ ಒಂದು ಸಲಹೆ, ಪ್ರತಿ ವರ್ಷ ನಮ್ಗೆ ವಾರ್ಷಿಕ ಮಹಾಸಭೆಗೆ ಬಂದು ಎಲ್ಲ ಅಧ್ಯಕ್ಷರುಗಳು ನಮ್ಗೆ ಒಂದು ಸಲಹೆಗಳನ್ನ ಕೊಟ್ಟಿದ್ದಾರೆ. ಆ ಒಂದು ಸಲಹೆಗಳನ್ನ ಒಂದು ಕೊಟ್ಕೊಂಡು ಬಂದಿರೋದ್ರಿಂದಲೇ ಇಲ್ಲಿವರೆಗೂ ಸಹ ನಮ್ಮ ಬ್ಯಾಂಕು ನಿಮ್ಗಳ ಜೊತೆ ಒಂದು ಸ್ನೇಹಮಯಿ ಆಗಿದೆ ಮತ್ತು ಸ್ನೇಹಿತವಾಗಿ ನಿಮ್ಮ ಜೊತೆ ಕೆಲಸ ಮಾಡ್ತಾ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಮತ್ತೆ ಯಾವುದೇ ರೈತರು ದಯಮಾಡಿ ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ಹೋಗದೆ.